ವಾಲ್ಮೀಕಿ ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಸರ್ಕಾರ ಬಿಜೆಪಿಯ ಹಿಂದಿನ ಹಗರಣಗಳನ್ನ ಈಗ ಬೆಳಕಿಗೆ ತರ್ತಾ ಇದೆ. ಇಂಥದಕ್ಕೆಲ್ಲ ನಾವು ಬಗ್ಗಲ್ಲ ಅಂತ.
ಅವು ಹಗರಣಗಳಲ್ವಾ? ಹಗರಣಗಳನ್ನೆಲ್ಲ ಒಪ್ಕೋತಾರ ಅವರು? ಕೆಲವೆಲ್ಲ ಈಗ ತನಿಖೆ ನಡೀತಾ ಇದ್ದಾವೆ, ಗೊತ್ತಾಯ್ತಾ? ಆ ಹಗರಣಗಳನ್ನೆಲ್ಲ ನಿಮ್ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದ್ರೆ, ಆ ಕಾಲದಲ್ಲಿ ಇವರು ಎಂತವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರ್ಲಿಲ್ಲ, ಇಡಿ ಬರ್ಲಿಲ್ಲ, ಈಗ ಯಾಕೆ ಬಂದಿದ್ದಾರೆ? ನಾವು SIT ಮುಂದೆ ತನಿಖೆ ಮಾಡಿಸ್ತಾ ಇದ್ದೀವಿ, ಈಗ ಬಂದಿದ್ದಾರಲ್ಲ, ಆಗ ಯಾಕೆ ಬರ್ಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದದು. ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ರಿ ಕೆಲವೆಲ್ಲನು ಅಂತ ತೋರಿಸ್ಲಿಕ್ಕೆ ಹೇಳಿದ್ದಾರೆ. ಮುಚ್ಚಾಕಿರಲ್ವ ಅವರು? ಭೋವಿ ಅಭಿವೃದ್ಧಿ ನಿಗಮ ಮಾಡಿದವ್ರು ಯಾರು? ಅದರಲ್ಲಿ ಸುಮಾರು
160 ಕೋಟಿ 4 ಲಕ್ಷ.
60 ಕೋಟಿ ನುಂಗಾಕಿರೋರು ಯಾರು?
4 ಲಕ್ಷ.
ಅಲ್ಲಿ ಮೊನ್ನೆ ದೇವರಾಜ ಟ್ರಕ್ ಟರ್ಮಿನಲ್ ನಲ್ಲಿ 47 ಕೋಟಿ 10 ಲಕ್ಷ ತಿಂದು ಜೈಲ್ಗೆ ಹೋಗಿರೋರು ಯಾರು? ಯಾವ ಪಾರ್ಟಿ? ಅದು ಹೇಳ್ಬೇಕಾ ಬೇಡ?
100 ಕೋಟಿ ಅಕೌಂಟ್.
ಮುಚ್ಚಾಕ್ಲಿಕ್ಕ ಮಾಡಿರೋದು. ತನಿಖೆ ನಡೀತಾ ಇದೆ. ಮುಚ್ಚಿಲ್ ಮುಚ್ಚಾಕ ಪ್ರಶ್ನೆ ಏನ್ ಬಂತಪ್ಪ?
ಸರ್, ವಿಜಯೇಂದ್ರ ಹೇಳಿದಾರೆ, ಬೆದರಿಕೆ ತಂತ್ರ ಹೊಡ್ತಿದ್ದಾರೆ ಸಿಎಂ ಅಂತ ಹೇಳಿದಾರೆ ಸರ್. ಬೆದರಿಸ್ತಾ ಇದಾರೆ ಸಿಎಂ, ನಮ್ಗೆ ಬೇಕಿದ್ರೆ ತನಿಖೆ
ಬೆದರಿಸ್ತಾ ಇದ್ದಾರೆ.
ಏನು ಬೆದರ್ಸೋದೇನಿಲ್ಲಪ್ಪ, ಫ್ಯಾಕ್ಟ್ಸ್ ಇಟ್ಟಿದ್ದೀನಿ ಅಷ್ಟೇನೆ, ವಸ್ತು ಸ್ಥಿತಿಯನ್ನ ಇಟ್ಟಿದ್ದೇನೆ.
ಮಾಡ್ಲಿ ಅಂತ.
ತಪ್ಪದು? ಅವರು ಸುಳ್ಳು ಆರೋಪ ಮಾಡಿದ್ರು ಮಾಡ್ಕೋಬೇಕು. ಯಾಕೆ ಈಗ ವೀರಯ್ಯ ಅನ್ನೋರು ಜೈಲ್ಗೆ ಹೋಗಿದ್ದಾರೆ ಅಲ್ವಾ? ಶಂಕರಪ್ಪ ಅಂತ MD ಜೈಲ್ಗೆ ಹೋಗಿದ್ದಾರೆ, 47 ಕೋಟಿ. ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ? ಅದ್ಯಾಕ್ರಿ ಪ್ರಸ್ತಾಪ ಮಾಡ್ಲಿಲ್ಲ? ನೀನು ಹೇಳಪ್ಪ, ಅದ್ಯಾಕೆ ಮಾಡ್ಲಿಲ್ಲ? ಅದು ಸಾರ್ವಜನಿಕರ ದುಡ್ಡಲ್ಲ, ಜನರ ದುಡ್ಡಲ್ಲ, ತೆರಿಗೆ ಹಣ ಅಲ್ವೇನಪ್ಪ ಅದು? ಯಾಕೆ ಮಾಡ್ಲಿಲ್ಲ ವಿರೋಧ ಪಕ್ಷವಾಗಿ? ಅದನ್ನೇ ಹೇಳದೆ ಅಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.